ನಾವು ಭಗವಂತನ ಜೊತೆಗೆ ಮಾತನಾಡುವಂತಹ ಒಂದು ಭಾಷೆ ಅದು ಸ್ತೋತ್ರ ಅಂತಂದ್ರೆ. ನಾವು ಸ್ತೋತ್ರವನ್ನು ಪಠನ ಮಾಡ್ತಾ ಇದ್ದೀವಿ ಅಂತಂದ್ರೆ ಆ ಭಗವಂತನ ಜೊತೆಗೆ ನಾವು ಮಾಡ್ತಾ ಮಾತಾಡ್ತಾ ಇದ್ದೀವಿ. ಯಾಕಂದ್ರೆ ನಮಗೆ ಸುಮಾರು ಜನರಿಗೆ ಲೋಕದಲ್ಲಿ ಹೇಗಿರುತ್ತೆ, ದೊಡ್ಡವರ ಹತ್ರ ಹೋದಾಗ, ದೊಡ್ಡವರನ್ನು ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವರ ಹತ್ರ ಹೇಗೆ ಮಾತಾಡಬೇಕು, ಯಾವ ರೀತಿಯಾಗಿ ಮಾತಾಡಬೇಕು, ಏನಾದರೂ ವ್ಯತ್ಯಾಸ ಆಗ್ಬಿಡುತ್ತೇನೋ, ಯಾವ ರೀತಿಯಾಗಿ ಮಾತಾಡಬೇಕು ಅಂತ ಆ ಶಿಷ್ಟಾಚಾರ ಹೇಗಿರುತ್ತೆ ಅಂತ ನಾವು ಹಿರಿಯರನ್ನು ಕೇಳಿ ತಿಳ್ಕೊಳ್ತೀವಿ. ಹಿರಿಯರೆಲ್ಲ ಹೇಗೆ ವ್ಯವಹಾರ ಮಾಡ್ತಾರೋ, ಯಾಕಂತಂದ್ರೆ ಜಾಸ್ತಿ ವ್ಯತ್ಯಾಸ ಮಾ ಜಾಸ್ತಿ ಮಾತಾಡಬಾರ್ದು, ಕಡಿಮೆ ಮಾತಾಡಬಾರ್ದು, ವ್ಯತ್ಯಾಸವಾಗಿ ಮಾತಾಡಬಾರ್ದು, ಆ ಅಬದ್ಧವಾದಂತಹ ಶಬ್ದಗಳನ್ನು ಉಚ್ಚಾರಣೆ ಮಾಡಬಾರದು, ಹೀಗೆಲ್ಲ ಇರುತ್ತೆ. ಅಂದ್ರೆ ಏನು, ಆ ದೊಡ್ಡವರ ಹತ್ರಕ್ಕೆ ಹೋದಾಗ ಅಲ್ಲಿ ಮಾತನಾಡ್ಲಿಕ್ಕಂತಹ ಒಂದು ಶಿಷ್ಟಾಚಾರ ಇರುತ್ತೆ, ಅದರಂತೆಯೇ ನಾವು ಮಾತಾಡಬೇಕು. ಅದೇ ರೀತಿ ಆ ಭಗವಂತನ ಹತ್ರಕ್ಕೆ ಹೋದಾಗ, ಅಂದ್ರೆ ಭಗವಂತನ ಜೊತೆಗೆ ನಾವು ಮಾತನಾಡಬೇಕು ಅಂತಂದ್ರೆ ಅದಕ್ಕೂ ಸಹ ಒಂದು ಭಾಷೆ ಇದೆ. ಆ ಭಾಷೆಯೇ ಈ ಸ್ತೋತ್ರಗಳು. ಇಲ್ಲಿ ಹೇಗೆ ದೊಡ್ಡವರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನ ನಮಗೆ ಹೇಳಿಕೊಡುವವರು ಅನುಭವಸ್ಥರಿರ್ತಾರೆ. ಯಾರು ಅನುಭವಸ್ಥರಾಗಿರ್ತಾರೋ ಅಂಥವರು ನಮಗದನ್ನು ಹೇಳ್ಕೊಡ್ತಾರೆ. ಅದೇ ರೀತಿ ಇಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಅವರು ಸ್ವಯಂ ಭಗವಂತನ ಸ್ವರೂಪಿಗಳು, ಭಗವದ ಪರಮೇಶ್ವರನ ಅವತಾರಿಗಳು. ಅವರು ನಮಗೆ ಈ ಒಂದು ಭಾಷೆಯನ್ನು ತೋರಿಸಿದ್ದಾರೆ. ಈ ಭಾಷೆಯಲ್ಲಿ ನೀನು ಭಗವಂತನನ್ನು ಪ್ರಾರ್ಥನೆ ಮಾಡು, ನೀನು ಭಗವಂತನ ಹತ್ರ ಇದನ್ನು ಪ್ರಾರ್ಥನೆ ಮಾಡು, ಬೇರೆ ಏನೇನೋ ಹೇಳಬೇಕಾಗಿಲ್ಲ, ಇದನ್ನು ನೀನು ಪ್ರಾರ್ಥನೆ ಮಾಡಿದ್ರೆ ಎಲ್ಲವುದನ್ನು ಸಹ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿದ ಹಾಗೇ ಆಗುತ್ತೆ ಅಂತ ವಿಶೇಷವಾಗಿ ಶಂಕರರು ಈ ಸ್ತೋತ್ರಗಳನ್ನು ರಚನೆ ಮಾಡಿ ನಾವು ಭಗವಂತನ ಹತ್ರಕ್ಕೆ ಹೋದಾಗ ಏನು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ನಮಗೆ ಹೇಳಿಕೊಟ್ಟಿದ್ದಾರೆ ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ವಿಶೇಷವಾಗಿ ಈ ಒಂದು ಸ್ತೋತ್ರಗಳನ್ನು ರಚನೆ ಮಾಡಿ ಶಂಕರ ಭಗವತ್ಪಾದಾಚಾರ್ಯರು ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲರಿಗೂ ಸಹ ಭಗವಂತನ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಮಾರ್ಗವನ್ನ ಉಪದೇಶ ಮಾಡಿದ್ದಾರೆ, ತೋರಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ತುಂಬಾ ಜನರಿಗೆ ಲೋಕದಲ್ಲಿ ಒಂದು ಸಂದೇಹ ಇರುತ್ತೆ ಇರುತ್ತೆ ಒಂದು ಪ್ರಶ್ನೆ ಇರುತ್ತೆ. ಏನು ಅಂತಂದ್ರೆ, ಸ್ವಾಮಿ ನಮಗೆ ಗುರು ಭಗವಂತ ಅನುಗ್ರಹ ಮಾಡ್ತಾನಾ, ನಮ್ಮಂಥವರಿಗೆ ಭಗವಂತ ಅನುಗ್ರಹ ಮಾಡ್ತಾನ, ನಾವು ತುಂಬಾ ಸಾಮಾನ್ಯರು, ನಮ್ಮಂಥವರಿಗೆ ಭಗವಂತ ಅನುಗ್ರಹ ಮಾಡ್ತಾನಾ ಅಂತ ಕೆಲವರು ಕೇಳ್ತಾ ಇರ್ತಾರೆ. ನಮ್ಮ ಗುರುಗಳ ಹತ್ರನೂ ತುಂಬಾ ಜನ ಬಂದು ಕೇಳ್ತಾ ಇದ್ರು. ಒಂದ್ಸಲ ನಮ್ಮ ಗುರುಗಳು ತಮ್ಮ ಭಾಷಣದಲ್ಲಿ ಹೇಳಿದ್ದು ಒಂದ್ಸಲ ನಮ್ಗೆ ಜ್ಞಾಪಕ ಬರುತ್ತೆ, ಮತ್ತೆ ನಮಗೂ ಸಹ ಅದು ಅನುಭವದಲ್ಲೂ ಇದೆ. ಏನು ಅಂತಂದ್ರೆ, ಸ್ವಾಮಿ ನಾವೆಲ್ಲ ತುಂಬಾ ಸಾಮಾನ್ಯರು, ನಮಗೆ ಭಗವಂತ ಅನುಗ್ರಹ ಮಾಡ್ತಾನಾ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ನಮ್ಮ ಗುರುಗಳು ಹೇಳಿದ್ರು, ತುಂಬಾ ಜನರಿಗೆ ಉಪದೇಶ ಮಾಡಿದ್ರು. ಏನು ಅಂತಂದ್ರೆ, ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡ್ತಾನಪ್ಪ, ಎಲ್ಲರಿಗೂ ಅನುಗ್ರಹ ಮಾಡ್ಲಿಕ್ಕೆ ಭಗವಂತ ಸದಾಕಾಲ ಸಂಸಿದ್ಧನಾಗೇ ಇದ್ದಾನೆ. ಆದರೆ ಆ ಭಗವಂತನನ್ನು ನಾವು ಆಶ್ರಯಿಸಬೇಕು. ಆಶ್ರಯಿಸಿದರೆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡೇ ಮಾಡ್ತಾನೆ. ಆಶ್ರಯಿಸಲಿಲ್ಲ ಅಂತಂದ್ರೆ ಭಗವಂತ ಯಾರಿಗೂ ಸಹ ಅನುಗ್ರಹವನ್ನು ಮಾಡುವುದಿಲ್ಲ. ಇದು ಭಗವಂತನ ಒಂದು ಸ್ವಭಾವ. ಆಶ್ರಯಿಸಿದವನು ಯಾರೇ ಆಗಲಿ ಅವನಿಗೆ ಅನುಗ್ರಹ ಮಾಡೇ ಮಾಡ್ತಾನೆ. ಆಶ್ರಯಿಸದೇ ಇರುವವನು ಯಾರು ಬೇಕಾದರೂ ಆಗಲಿ ಅವನಿಗೆ ಅನುಗ್ರಹ ಖಂಡಿತವಾಗಿಯೂ ಮಾಡುವುದಿಲ್ಲ. ಇದು ಭಗವಂತನ ಒಂದು ಸ್ವಭಾವ.
ಆದ್ರಿಂದ ಆ ಭಗವದ್ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಒಂದು ಯೋಗ್ಯತೆ, ಒಂದು ಶಕ್ ಒಂದು ಅರ್ಹತೆ ಅದು ಎಲ್ಲರಿಗೂ ಸಹ ಇದ್ದೇ ಇದೆ. ಅದಕ್ಕಾಗಿಯೇ ಈ ಒಂದು ಸ್ತೋತ್ರಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿ ಅವರವರ ಅಭಿರುಚಿಗೆ ತಕ್ಕಂತೆ, ಒಬ್ಬನೇ ಭಗವಂತ ಇಷ್ಟು ರೂಪಗಳಲ್ಲಿದ್ದಾನೆ, ಆದರೆ ಒಬ್ಬೊಬ್ಬರ ಒಂದು ಅಭಿರುಚಿ ಒಂದೊಂದು ರೀತಿಯಾಗಿರುತ್ತೆ. ಭಗವಂತ ವಾಸ್ತವವಾಗಿ ಒಬ್ಬನೇ, ಆದರೆ ಆ ಭಗವಂತ ಬೇರೆ ಬೇರೆ ಸಂದರ್ಭಗಳಲ್ಲಿ ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕೆ, ದುಷ್ಟ ಶಿಕ್ಷಣೆ ಶಿಷ್ಟ ಪರಿಪಾಲನೆಯನ್ನು ಮಾಡುವುದಕ್ಕಾಗಿ ಅನೇಕ ರೂಪಗಳನ್ನು ಧರಿಸಿದ್ದಾನೆ, ಧರಿಸಬೇಕಾಗಿ ಬಂತು. ಆದ್ರಿಂದ ಆ ಎಲ್ಲ ರೂಪಗಳಲ್ಲಿಯೂ ಇರತಕ್ಕಂತಹ ಭಗವಂತ ಒಬ್ಬನೇ, ಆದರೆ ಜನರಿಗೆ ಒಂದು ಅಭಿರುಚಿ ಒಂದೊಂದು ರೀತಿಯಾಗಿರುತ್ತೆ. ಹಾಗಾಗಿ ಕೆಲವರಿಗೆ ವಿಷ್ಣು ಅಂದ್ರೆ ಇಷ್ಟ, ಕೆಲವರಿಗೆ ಶಿವ ಅಂದ್ರೆ ಇಷ್ಟ, ಕೆಲವರಿಗೆ ದೇವಿ, ಕೆಲವರಿಗೆ ಗಣಪತಿ, ಸುಬ್ರಹ್ಮಣ್ಯ, ಹೀಗೆ ಒಬ್ಬೊಬ್ಬರ ದೇವರನ್ನು ನೋಡಿದಾಗ ಆ ಒಂದು ದೇವರ ಮೇಲೆ ಹೆಚ್ಚಿನ ಅನುರಕ್ತಿ ಇರುತ್ತೆ ಭಗವಂತ ಭಕ್ತರಿಗೆ, ಅನುರಾಗ ಅದರ ಮೇಲೆ ಜಾಸ್ತಿ ಇರುತ್ತೆ. ಹಾಗಾಗಿ ಆಯಾ ರೂಪದ ಮೇಲೆ ವಿಶೇಷವಾದಂತಹ ಅನುರಾಗ ಇರತಕ್ಕಂತಹ ಭಕ್ತರಿಗೆ ಆ ರೂಪವೊಂದಲ್ಲಿರ್ತಕ್ಕಂತಹ ಭಗವಂತನ ಸ್ತುತಿ ಮಾಡುವುದಕ್ಕಾಗಿ, ಭಗವಂತನ ಪ್ರಾರ್ಥನೆ ಮಾಡುವುದಕ್ಕಾಗಿ ಯಾವುದಾದ್ರೂ ಒಂದು ಸ್ತೋತ್ರ ಬೇಕಾಗುತ್ತೆ ಅಂತ ಹೇಳಿ ಆ ಎಲ್ಲ ಪ್ರಾಯ ಎಲ್ಲ ದೇವತೆಗಳ ಮೇಲೂ ಸಹ ಶಂಕರ ಭಗವತ್ಪಾದಾಚಾರ್ಯರು ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಹಾಗಾಗಿ ಯಾವ ಸ್ತೋತ್ರದಿಂದ ನಾವು ಸ್ತುತಿ ಮಾಡಿದ್ರೂ ಅದು ಭಗವಂತ ಒಬ್ಬನೇ ಭಗವಂತನಿಗೆ ಸೇರುತ್ತೆ, ಅದೇ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ. ಇದರಲ್ಲಿ ಯಾವುದೇ ವಿಧವಂತಹ ತಾರತಮ್ಯ ಅನ್ನುವುದಿಲ್ಲ. ಭಗವಂತನಲ್ಲಿ ಯಾವುದೇ ವಿಧವಂತಹ ತಾರತಮ್ಯ ಇಲ್ಲ, ತಾರತಮ್ಯವನ್ನು ನೋಡಬಾರದು. ಆ ರೀತಿಯಾಗಿ ನೋಡಿದರೆ ಅದು ದೊಡ್ಡ ಅಪರಾಧ ಅಂತ ಸಕಲ ಶಾಸ್ತ್ರಗಳು ನಮಗೆ ಉಪದೇಶ ಮಾಡ್ತಾ ಇವೆ. ಇದು ಎಲ್ಲ ಶಾಸ್ತ್ರಗಳ ಸಿದ್ಧಾಂತ. ಇದನ್ನೇ ಶಂಕರರು ಈ ಲೋಕಕ್ಕೆ ಉಪದೇಶ ಮಾಡಿದ್ದಾರೆ. ಯಾಕೆಂತಂದ್ರೆ ಶಂಕರರ ಒಂದು ಅವತಾರ ಕಾಲದಲ್ಲಿ ಭಗವದ್ಭಕ್ತರಿದ್ರು, ಆದರೆ ಅವರೆಲ್ಲ ಈ ತಾರತಮ್ಯ ಭಾವನೆಯಿಂದ ಇದ್ರು. ನಮ್ಮ ನಾವು ಪೂಜೆ ಮಾಡುವ ಶಿವನೇ ದೊಡ್ಡವನು, ಉಳಿದವರೆಲ್ಲ ಚಿಕ್ಕವರು ಅನ್ನೋ ಭಾವನೆಯಲ್ಲಿ ಇರ್ತಿದ್ರು. ಆಗ ಶಂಕರರು ಅವರೆಲ್ಲರಿಗೂ ಸಹ ಈ ಒಂದು ಶಾಸ್ತ್ರ ಸಿದ್ಧಾಂತವನ್ನು ಉಪದೇಶ ಮಾಡಿ ಎಲ್ಲರಲ್ಲೂ ಒಂದು ಐಕಮತ್ಯವನ್ನ ಉಂಟು ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಇಡೀ ಒಂದು ತುಂಬಾ ಜನ ಅನೇಕ ಕಡೆಗಳಲ್ಲಿ ಭಾಷಣ ಮಾಡುವಾಗ ಹೇಳ್ತಾ ಇರ್ತಾರೆ, ಏನು ಅಂತಂದ್ರೆ ಎಲ್ಲ ಸನಾತನ ಧರ್ಮ ಅನುಯಾಯಿಗಳು ಎಲ್ಲ ಆಸ್ತಿಕರಲ್ಲೂ ಐಕಮತ್ಯ ಬೇಕು, ಐಕಮತ್ಯ ಬೇಕು ಅಂತ ಹೇಳ್ತಾ ಇರ್ತಾರೆ. ಆದರೆ ಆ ಐಕಮತ್ಯ ಯಾರಿಂದ ಸಾಧ್ಯ, ಯಾವುದರಿಂದ ಸಾಧ್ಯ? ಶಂಕರ ಭಗವತ್ಪಾದಾಚಾರ್ಯರು ತೋರಿಸಿದಂತಹ ಏಕಮಾತ್ರ ಮಾರ್ಗದಿಂದ ಮಾತ್ರವೇ ಇಡೀ ಆಸ್ತಿಕ ಸಮಾಜದಲ್ಲಿ ಐಕಮತ್ಯವನ್ನು ತರುವುದಕ್ಕೆ ಸಾಧ್ಯ.
Shri B G S Science and Commerce.